ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಹರ್ಷ. ನೀವು ನೋಡ್ತಾ ಇದ್ದೀರಾ HarshaGlowGamerz. ಇಂದು ನಾನು ನಿಮಗಾಗಿ ತಂದಿದ್ದೇನೆ top five truck simulator games Android ಮೊಬೈಲ್ಗಳಿಗಾಗಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಗೇಮ್ ಸೈಜ್, ಆಫ್ಲೈನ್, ಆನ್ಲೈನ್ ಮಾಹಿತಿ, ಫ್ಯೂಚರ್ಸ್ ಎಲ್ಲವನ್ನೂ ಹೇಳುತ್ತೇನೆ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ top five truck simulator games Android ಫೋನ್ಸ್ಗಳಿಗಾಗಿ.
You say slow down. I don't like to move.
Number five, Heavy Truck Simulator. Game size ನೂರ ಐವತ್ತೆರಡು M B. Mode offline. Features: Brazilian roads ಆಧಾರಿತ game, realistic fuel consumption, weather changes, heavy cargo missions. ಗೆಳೆಯರೇ, ನಂಬರ್ ಫೈವ್ನಲ್ಲಿ ಇದೆ Heavy Truck Simulator game. Game size ನೂರ ಐವತ್ತೆರಡು ಎಂ ಬಿ. ಗೇಮ್ ಸಂಪೂರ್ಣ ಆಫ್ಲೈನ್ ಆಗಿರುವಂಥದ್ದು. ಬ್ರೆಜಿಲಿಯನ್ ರೋಡ್ಸ್ನಲ್ಲಿ ಟ್ರಕ್ ಚಾಲನೆ ಮಾಡುವ ಅನುಭವ ಕೊಡುತ್ತೆ. ಇದರಲ್ಲಿರುವ ಫ್ಯೂಯಲ್ ಸಿಸ್ಟಮ್, ಮಳೆ, ಬೆಳಕು, ಬೆಟ್ಟದ ರಸ್ತೆ ಚಾಲೆಂಜಸ್ ತುಂಬಾ ರಿಯಲಿಸ್ಟಿಕ್ ಆಗಿರುತ್ತವೆ. ಚಾಲೆಂಜ್ ಇಷ್ಟಪಡುವವರಿಗೆ ಇದು super game. Number four, TruckSimulatorUSA Evolution. Game size ಐನೂರ ಎಪ್ಪತ್ತೆಂಟು ಎಂ ಬಿ. ಮೋಡ್ ಆನ್ಲೈನ್ ಮತ್ತು offline. Features: U S A, Canada, Mexico maps, day night cycle, real truck engine sounds, long highway driving. Number four ರಲ್ಲಿ ಇದೆ TruckSimulatorUSA Evolution. ಇದು ಸುಮಾರು ಐನೂರ ಎಪ್ಪತ್ತೆಂಟು ಎಂ ಬಿ ಗೇಮ್. ಆಫ್ಲೈನ್ ಹಾಗೂ ಆನ್ಲೈನ್ ಎರಡೂ ಮೋಡ್ನಲ್ಲಿ ಆಡಬಹುದು. U S A, Canada, Mexico ಹೈವೇಸ್ನಲ್ಲಿ truck drive ಮಾಡೋ ಅನುಭವ ಕೊಡುತ್ತೆ. ಎಂಜಿನ್ ಸೌಂಡ್ಗಳು ತುಂಬಾ ನ್ಯಾಚುರಲ್, ಜೊತೆಗೆ ಡೇ ಅಂಡ್ ನೈಟ್ ಸಿಸ್ಟಮ್ ಕೂಡ ಇದೆ. ಆಂಡ್ರಾಯ್ಡ್ನಲ್ಲಿ ಉತ್ತಮ ಗ್ರಾಫಿಕ್ಸ್ ಬೇಕಾದರೆ ಈ game must try. Number three, WorldTruckDrivingSimulator. Game size ಏಳುನೂರ ಇಪ್ಪತ್ತೊಂದು M B. Mode offline. Features: licensed trucks, multiple maps, dangerous cargo missions, smooth controls. Number ತ್ರೀನಲ್ಲಿ ಬರುತ್ತದೆ WorldTruckDrivingSimulator. Game size ಸುಮಾರು ಏಳುನೂರ ಇಪ್ಪತ್ತೊಂದು ಎಂ ಬಿ. ಈ ಗೇಮ್ ಸಂಪೂರ್ಣ ಆಫ್ಲೈನ್ ಆಗಿ ಆಡುವಂಥದ್ದು. ಇದರಲ್ಲಿರುವ ಲೈಸನ್ಸ್ ಟ್ರಕ್ಸ್, ವರೈಟಿ ಮ್ಯಾಪ್ಸ್ ಮತ್ತು ಡೇಂಜರ್ ಕಾರ್ಗೋ ಮಿಷನ್ಸ್ ತುಂಬಾ ಎಕ್ಸೈಟಿಂಗ್. ಕಂಟ್ರೋಲ್ಸ್ ಕೂಡ ಸ್ಮೂತ್ ಆಗಿದ್ದು, ನಿಜವಾಗಿಯೇ ಟ್ರಕ್ ಡ್ರೈವಿಂಗ್ ಮಾಡ್ತಿದ್ದೀರಾ ಅನ್ನಿಸುತ್ತೆ. ಬನ್ನಿ ನಂಬರ್ ಟೂಗೆ ಹೋಗೋಣ. Number two, Truck Masters IndianTruckSimulator. Game size ನಾನೂರ ತೊಂಬತ್ನಾಲ್ಕು M B.
Mode offline. Features: Indian style trucks, village roads, highways, Indian traffic system, decorated lorries with colourful design. Number two ನಲ್ಲಿ ಬರುತ್ತದೆ ನಮ್ಮದೇ IndianTruckSimulator. ನಾನೂರ ತೊಂಬತ್ನಾಲ್ಕು ಎಂಬಿ ಸೈಜ್ನ ಈ ಗೇಮ್ ಸಂಪೂರ್ಣ ಆಫ್ಲೈನ್. ಇದರಲ್ಲಿರುವ Indian village roads, traffic jams, decorated trucks ನಮ್ಮ ದೇಶದ ಅನುಭವ ಕೊಡುತ್ತವೆ. ಇಂಡಿಯಾ ರೋಡ್ ಫೀಲ್ ಬೇಕಾದ್ರೆ ಈ ಗೇಮ್ Kannada ಗೇಮರ್ಸ್ಗಳ ಫೇವರಿಟ್ ಆಗಲಿದೆ. Number one TruckSimulatorIndonesia with truck mods. Game size ನಾನೂರ ಮೂವತ್ತೈದು M B with mods. Mode offline ಮತ್ತು online modes. Features: Indonesian maps, custom truck mods including Indian style trucks, horn, lights and decorated designs, village, city roads. Number one ರಲ್ಲಿ ಇದೆ TruckSimulatorIndonesia. ಸುಮಾರು ನಾನೂರ ಮೂವತ್ತೈದು ಎಂಬಿ ಸೈಜ್, ಆಫ್ಲೈನ್ ಕೂಡ ಆಡಬಹುದು, ಆದರೆ ಟ್ರಕ್ ಮೋಡ್ಸ್ ಹಾಕಿಕೊಳ್ಳಲು ಆನ್ಲೈನ್ ಬೇಕು. ಇದರಲ್ಲಿ ಇಂಡಿಯನ್ ಸ್ಟೈಲ್ ಟ್ರಕ್ಸ್ ಹಾಕಿಕೊಂಡು ಆಟ ಆಡುವುದು possible. Horns, village roads, decorated lorries, Android truck simulator ಗೇಮ್ಸ್ಗಳಲ್ಲಿ ಇದಕ್ಕಿಂತ ಬೆಸ್ಟ್ ಗೇಮ್ ಇಲ್ಲ. ಇದನ್ನು ಖಂಡಿತ ಮಿಸ್ ಮಾಡಿಕೊಳ್ಳಬೇಡಿ. ಸೊ ಇದು ಸ್ನೇಹಿತರೆ, ಆಂಡ್ರಾಯ್ಡ್ ಒಗಾಗಿ top five truck simulator games. ಗೇಮ್ಗಳ size, offline, online ಮಾಹಿತಿ ನಿಮಗೆ ಹೇಗಿತ್ತು? ನಿಮ್ಮ ಫೇವರಿಟ್ ಗೇಮ್ ಯಾವುದು ಎಂದು ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಎಕ್ಸೈಟಿಂಗ್ ಗೇಮಿಂಗ್ ವಿಡಿಯೋಸ್ ನೋಡಬೇಕೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು HarshaGlowGamerz ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಕೀಪ್ ಡ್ರೈವಿಂಗ್, ಕೀಪ್ ಗೇಮಿಂಗ್.
Should've let me speed it up. You could have had more of me. Oh, and now the time has passed. I see where we.